ನಮ್ಮೊಂದಿಗೆ ಕೃಷಿ ಇಲಾಖೆಯ ನಿರ್ದೇಶಕರಾದಂತಹ ಪುತ್ರ ಜಿ ಟಿ ಅವರಿದ್ದಾರೆ. ಅವರನ್ನು ನಾವು ಮಾತನಾಡಿಸ್ತಾ ಹೋಗೋಣ. ಸರ್, ಫೆಬ್ರವರಿ ಆರು, ಏಳು, ಎಂಟು ಮೂರು ದಿನ ಅಂತಾರಾಷ್ಟ್ರೀಯ ವಾಣಿಜ್ಯ ಮೇಳ ಆಗುವಂಥದ್ದು. ಈ ಹಿನ್ನೆಲೆಯಲ್ಲಿ ಇವತ್ತು ಏನು ಕೃಷಿ ನಡಿಗೆ ಕಾರ್ಯಕ್ರಮ ನೀವು ಕೂಡ ಭಾಗವಹಿಸಿದ್ರಿ.
ಕೃಷಿ ನಡಿಗೆ.
ಸಾಕಷ್ಟು ಜನ, ಐನೂರಕ್ಕೂ ಹೆಚ್ಚು ಜನ ಭಾಗವಹಿಸಿರುವಂಥದ್ದು. ಈ ಸಂದರ್ಭದಲ್ಲಿ ಏನು ಹೇಳ್ತೀರಿ?
ಈಗ ಪ್ರತಿ ಬಾರಿಯಂತೆ ಈ ಕೃಷಿ ನಡಿಗೆಯನ್ನ ನಾವು ಹಮ್ಮಿಕೊಂಡಿದ್ದೀವಿ. ಇದರಲ್ಲಿ ಬಹಳ ಜನ, ಸುಮಾರು ಸಾವಿರದ ಎಂಟುನೂರಕ್ಕಿಂತ ಜಾಸ್ತಿ ಜನ ರಿಜಿಸ್ಟರ್ ಆಗಿದ್ದಾರೆ. ಎಲ್ಲರೂ ಬಹಳ ಉತ್ಸುಕತೆಯಿಂದ ಭಾಗವಹಿಸ್ತಾ ಇದ್ದಾರೆ. ಇದು ಒಂದು ಪ್ರೀ ಇವೆಂಟ್ ಅಂತ ಹೇಳ್ಬೋದು. ತ ಈಗಾಗಲೇ ಹೇಳಿದಾಗೆ ಆರು ಏಳು ಎಂಟಕ್ಕೆ ನಮ್ಮದು ಏನು ಅಂತಾರಾಷ್ಟ್ರೀಯ ವಾಣಿಜ್ಯ ಮೇಳ ಒಂದು ಹೊಸ ಒಂದು ಕಾನ್ಸೆಪ್ಟ್ ಒಂದಿಗೆ ನಾವು ಇಟ್ಕೊಂಡಿದ್ದೀವಿ. ಇದರಲ್ಲಿ ಉತ್ಪಾದನೋತ್ತರ ಕೃಷಿ ಅಂತ ಅಂತ ಹೇಳಿದ್ರೆ ಬರೀ ಕೃಷಿಯಿಂದ ಅಷ್ಟೇ ಅಲ್ಲ, ಕೃಷಿ ಆದ ನಂತರ ಹೇಗೆ ಲಾಭ ಪಡ್ಕೋಬೋದು, ಯಾವ್ಯಾವ ರೀತಿಯ ಅವಕಾಶಗಳಿದೆ ಅನ್ನೋದ್ರ ಬಗ್ಗೆ ಈ ಒಂದು ಈ ಮೇಳವನ್ನು ಹಮ್ಮಿಕೊಂಡಿದ್ದೀವಿ. ಅದರ ಸಲುವಾಗಿ ನಾವು ಈ ದಿವಸ ಈ ಕೃಷಿ ನಡಿಗೆನೇ ಇಟ್ಕೊಂಡಿದ್ದೀವಿ. ಭಾಳ ಜನ ಬಂದಿದ್ದಾರೆ, ಎಲ್ಲ ಚೆನ್ನಾಗಿ ಉತ್ಸುಕತೆಯಿಂದ ಓಡಾಡ್ತಿದ್ದಾರೆ, ತುಂಬ ಸಂತೋಷ ಆಗ್ತಾ ಇದೆ.
ಎಸ್ ಓಕೆ, ಇನ್ನು ಕೃಷಿ ಏನು ಅಂತಾರಾಷ್ಟ್ರೀಯ ವಾಣಿಜ್ಯ ಮೇಳದಲ್ಲಿ ಯಾವ್ಯಾವ ಜಿಲ್ಲೆಗಳಿಂದ ಎಷ್ಟು ಜನ ರೈತರು ಬರುವಂತಹ ನಿರೀಕ್ಷೆ ಇದೆ, ಹೇಗೆ ತಯಾರಿಗಳನ್ನು ನಡೆಸಲಾಗಿರೋ?
ಈಗಾಗಲೇ ತಮಗೆ ಗೊತ್ತಿರುವ ಹಾಗೆ ಮೂರು ದಿನದಲ್ಲಿ ರಾಜ್ಯದಲ್ಲಿರುವ ಎಲ್ಲ ಜಿಲ್ಲೆಗಳಲ್ಲೂ ಅಂದನೂ ರೈತರು ಬರೋದು ಬರ್ತಾ ಇದ್ದಾರೆ. ಆದರೆ ಕೆಲವರು ರೈತರನ್ನ ಬರೋದಕ್ಕೆ ಕೂಡ ನಮ್ಮ ಇಲಾಖೆಯಿಂದ ವ್ಯವಸ್ಥೆ ಮಾಡಿಕೊಟ್ಟಿದ್ದೀವಿ. ಈ ಪ್ರತಿ ಬಾರಿಯಂತೆ ಲಾಸ್ಟ್ ಟೈಮ್ ಕೂಡ ಎರಡರಿಂದ ಮೂರು ಲಕ್ಷ ಜನ ಈ ನಮ್ಮ ಮಳಿಗೆಗೆ ಇರ್ಬೋದು ಅಥವಾ ಮೂರು ದಿವಸದಲ್ಲಿ ಭೇಟಿ ಕೊಟ್ಟಿದ್ರು. ಈ ಸಲನೂ ಜಾಸ್ತಿ ಜನ ಭೇಟಿ ಕೊಡೋ ನಿರೀಕ್ಷೆ ಇದೆ. ಆಮೇಲೆ ಇದು ಅಂತಾರಾಷ್ಟ್ರೀಯ ವಾಣಿಜ್ಯ ಮೇಳ ಆಗಿರೋದ್ರಿಂದ ಹೊರ ದೇಶದವರು ಮತ್ತು ಹೊರ ರಾಜ್ಯದವರು ಕೂಡ ಈ ಒಂದು ಮೇಳದಲ್ಲಿ ಭೇಟಿ ಕೊಡ್ತಾರೆ.
ಎಸ್ ಓಕೆ, ಇನ್ನು ಈ ಒಂದು ಕೃಷಿ ನಡಿಗೆ ಕಾರ್ಯಕ್ರಮದಲ್ಲಿ ವೇದಿಕೆಯಲ್ಲಿ ಲೋಗವನ್ನು ಅನಾವರಣ ಮಾಡಿದ್ರು ಕೃಷಿ ಸಚಿವರಾದಂತಹ ಚಲುವರಾಯಸ್ವಾಮಿ ಅವರು. ಜುಂಬಾ ಡ್ಯಾನ್ಸ್ನಲ್ಲೂ ಕೂಡ ಅವರನ್ನು ತೊಡಗಿಸ್ಕೊಂಡ್ರು. ಏನು ಹೇಳಲಿಕ್ಕೆ ಬಯಸ್ತೀರಿ?
ಈಗ ತಮಗೆ ಗೊತ್ತಿದ್ದ ಹಾಗೆ ಮಾನ್ಯ ಕೃಷಿ ಸಚಿವರು ಇದು ಸತತವಾಗಿ ಮೂರನೇ ಬಾರಿ ಅಂತಾರಾಷ್ಟ್ರೀಯ ವಾಣಿಜ್ಯ ಮೇಳನ ಮಾಡ್ತಾ ಇದ್ದಾರೆ. ಅವರ ನೇತೃತ್ವದಲ್ಲಿ, ಅವರ ಒಂದು ಮಾರ್ಗದರ್ಶನದಲ್ಲೇ ಕೂಡ ಈ ಎಲ್ಲ ನಡೀತಿರುವಂಥದ್ದು. ಬಹಳ ಉತ್ಸುಕತೆಯಿಂದ ಪ್ರತಿ ಬಾರಿ ಇವೆಂಟಲ್ಲಿ ಇರ್ಬೋದು, ಪ್ರೀ ಇವೆಂಟಲ್ಲಿ ಇರ್ಬೋದು, ಅವ್ರು ಭಾಗವಹಿಸ್ತಾರೆ. ಆಮೇಲೆ ಎಲ್ಲರಿಗೂ ಕೂಡ ಹೆಚ್ಚು ಹುರಿದುಂಬಿಸಿ ನಮ್ಮ ಇಲಾಖೆಯವರು ಇರ್ಬೋದು, ಸಾರ್ವಜನಿಕರು ಇರ್ಬೋದು, ಎಲ್ಲ ಭಾಗವಹಿಸೋ ಉತ್ಸುಕ ಉತ್ಸುಕತೆಯಿಂದ ಭಾಗವಹಿಸೋ ರೀತಿಯಲ್ಲಿ ಅವರು ನಮಗೆಲ್ಲ ಪ್ರೇರೇಪಣೆ ಆಗಿದ್ದಾರೆ.
ಎಸ್ ಓಕೆ, ಇನ್ನು ಕೊನೆಯದಾಗಿ ಅಂತಾರಾಷ್ಟ್ರೀಯ ವಾಣಿಜ್ಯ ಮೇಳದಲ್ಲಿ ಯುವ ಕೃಷಿಕರಿಗೆ ಏನು ಇಲ್ಲಿ ಅನುಕೂಲಗಳಾಗತ್ತೆ, ಏನು ಪ್ರಯೋಜನಗಳು ಸಿಗುತ್ತೆ ಅನ್ನುವಂಥದ್ದು?
ಈಗ ಈಗಾಗಲೇ ಈ ಒಂದು ಕಾನ್ಸೆಪ್ಟ್ ಇರೋದು ಉತ್ಪಾದನೋತ್ತರ ಕೃಷಿ ಅಂತ ಹೇಳಿದ್ರೆ ಹೆಚ್ಚಾಗಿ ಒಂದು ಯುವಕರನ್ನೇ ನಾವು ಒಂದು ದೃಷ್ಟಿಲಿ ಇಟ್ಕೊಂಡು ನಾವು ಮಾಡ್ತಿದ್ದೀವಿ ಅಂತ ಹೇಳಿದ್ರೆ, ಈಗ ಪ್ರೊಸೆಸಿಂಗ್ ಇರ್ಬೋದು, ವ್ಯಾಲ್ಯೂ ಅಡಿಷನ್ ಅಂದ್ರೆ ಸಂಸ್ಕರಣೆ, ಆಮೇಲೆ ಮೌಲ್ಯವರ್ಧನೆ ಹೇಗೆ ಮಾಡ್ಬೋದು ಅನ್ನೋದ್ರ ಬಗ್ಗೆ ಕೂಡ ಸಾಕಷ್ಟು ಇಲ್ಲಿ ನಾವು ತಿಳಿಸ್ತೀವಿ. ಬೇರೆ ಬೇರೆ ಒಂದು ಪ್ರೊಸೆಸಿಂಗಲ್ಲಿ ತೊಡಗಿರುವಂಥ ಸಂಸ್ಥೆಗಳು ಕೂಡ ಇಲ್ಲಿ ಬರ್ತದೆ. ಆಮೇಲೆ ಅದಕ್ಕೆ ಯಾವ್ಯಾವ ರೀತಿಲಿ ಸರ್ಕಾರದಿಂದ ಸಹಾಯಧನ ಸಿಗುತ್ತೆ ಅನ್ನೋದ್ರ ಬಗ್ಗೆನೂ ನಾವು ತಿಳಿಸ್ತೀವಿ. ಸೊ ಹೆಚ್ಚಾಗಿ ಒಂದು ಯುವಕರನ್ನ ಕೃಷಿ ಹತ್ರ ಆಕರ್ಷಣೆ ಮಾಡೋದಕ್ಕೆ ಸಾಕಷ್ಟು ಇಲ್ಲಿ ನಾವು ಮಳಿಗೆಗಳನ್ನ ಇಟ್ಕೊಂಡಿದ್ದೀವಿ.
ಎಸ್, ಓಕೆ. ಕೊನೆಯದಾಗಿ ದೇಶದ ಬೆನ್ನೆಲುಬು ರೈತ, ಈಗ ನಾಡಿದ್ದು ನಡೆಯುವಂತಹ ಅಂತಾರಾಷ್ಟ್ರೀಯ ವಾಣಿಜ್ಯ ಮೇಳಕ್ಕೆ ಏನು ಹೇಳಲಿಕ್ಕೆ ಬಯಸ್ತೀರಿ? ರಾಜ್ಯದ ರೈತರಿಗೆ ಏನು ಹೇಳಲಿಕ್ಕೆ ಬಯಸ್ತೀರಿ?
ನಾನು ಎಲ್ಲ ನಮ್ಮ ರಾಜ್ಯದ ರೈತರಿಗೋಸ್ಕರನೇ ಈ ಒಂದು ವಾಣಿಜ್ಯ ವಾಣಿಜ್ಯ ಮೇಳನ ಇಟ್ಕೊಂಡಿರೋದು. ಕೇವಲ ನಮ್ಮ ಕೃಷಿ ಅಂತ ತಮಗೆಲ್ಲ ಗೊತ್ತಿದೆ, ಕೃಷಿ ಅಂತೂ ನಾವು ಎಲ್ಲ ಮಾಡ್ಕೊಂಡು ಬಂದಿದ್ದೀವಿ. ಕೃಷಿಲಿ ಬರುವ ಆದಾಯವನ್ನು ಅಷ್ಟೇ ನೆಚ್ಕೊಂಡಿದ್ರೆ ಆಗಲ್ಲ. ಈಗ ಕೃಷಿಯಿಂದ ಆದಾಯ, ಕೃಷಿಕರು ಅದನ್ನು ಈ ಉದ್ಯಮಿಗಳಾಗಬೇಕು ಅನ್ನೋದು ನಮ್ಮ ದೃಷ್ಟಿ. ಸೊ ಕೃಷಿ ನಂತರ ಏನೇನು ಸಂಸ್ಕರಣೆ ಮಾಡ್ಬೋದು, ಮೌಲ್ಯವರ್ಧನೆ ಮಾಡಿ ಅವರ ಆದಾಯವನ್ನು ಹೇಗೆ ಹೆಚ್ಚಿಸ್ಕೋಬೋದು ಅನ್ನೋದರೇ ನಮ್ಮ ಈ ದೃಷ್ಟಿ ಇಟ್ಕೊಂಡು ನಾವು ವಾಣಿಜ್ಯ ಮೇಳನ ಮಾಡ್ಕೊಂಡಿದ್ದೀವಿ. ಸೊ ಆದುದರಿಂದ ನಾನೆಲ್ಲ ರಾಜ್ಯದ ಎಲ್ಲ ರೈತರು ಈ ಒಂದು ಮೇಳದಲ್ಲಿ ಭಾಗವಹಿಸಿ ಇಲ್ಲಿರುವ ಅವಕಾಶಗಳನ್ನು ತಿಳ್ಕೊಂಡು ತಮ್ಮ ಆದಾಯವನ್ನು ಹೆಚ್ಚು ಪಡಿಸ್ಕೋಬೇಕು ಅಂತ ನಾನು ಮನವಿ ಮಾಡ್ಕೊಳ್ತೀನಿ.
ಧನ್ಯವಾದಗಳು sir. Thank you sir.
Thank you thank you.
ಇದಿಷ್ಟು ಕೃಷಿ ಇಲಾಖೆಯ ನಿರ್ದೇಶಕರ ಮಾತುಗಳಾಗಿತ್ತು. ಕ್ಯಾಮ್ರಾ ಪರ್ಸನ್ ಕೀರ್ತನ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ ಎರಡ್ ಸಾವಿರದ ಇಪ್ಪತ್ತೆಂಟು ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ ಒನ್ ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ Karnataka ಟಿವಿಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.